ಯಾಕೆ ಅವಾಗ ಮೀಟರ್ ಇದ್ದಿಲ್ವಾ?
ಮಾತಾಡಕ್ಕೆ.
ಮಾತಾಡಕ್ ಮೀಟರ್ ಇಲ್ವಾ, ಗುಂಡಿಗೆ ಇದಿಲ್ವಾ? ಯಾಕೆ ಅವಾಗ ಮೀಟರ್ ಇದ್ದಿಲ್ವಾ?
ಮಾತಾಡಕ್ಕೆ.
ಮಾತಾಡಕ್ ಮೀಟರ್ ಇಲ್ವಾ, ಗುಂಡಿಗೆ ಇದಿಲ್ವಾ?
ನಾಯಿ ಬೊಗಳ್ತದೆ, ಆನೆಗೇನಾಗೋದಿಲ್ಲ.
ಒಂದು ನಿಮಿಷ, ಒಂದು ನಿಮಿಷ.
ಆನೆ ನಡೆದಿದ್ದೇ ದಾರಿ. ನಾಯಿ ಬೊಗಳ್ತದೆ, ಆನೆಗೇನಾಗೋದಿಲ್ಲ. ಆನೆ ನಡೆದಿದ್ದೇ ದಾರಿ.
ಈಗ ಸಡನ್ ಒಳಗಿದಾರಂತ ಹೆಂಗ್ ಮೀಟರ್ ಬಂತು? ಹಾ? ಈಗ ಸಡನ್ ಒಳಗಿದಾರಂತ ಹೆಂಗ್ ಮೀಟರ್ ಬಂತು?
ನಾಯಿ ಬೊಗಳ್ತದೆ, ಆನೆಗೇನಾಗೋದಿಲ್ಲ.
ಅಣ್ಣ ಒಂದು
ನಾಯಿ ಬೊಗಳ್ತದೆ, ಆನೆಗೇನಾಗೋದಿಲ್ಲ.
ನಾಯಿ ನಾಯಿ ಜಾಗನಾಗ ಇದ್ರೇನೆ ಚಂದ.
ಹುಲಿ
ನಾಯಿ ನಾಯಿ ಜಾಗನಾಗ ಇದ್ರೇನೆ ಚಂದ.
ಹುಲಿ ಬೋನ ನಾಯಿ ಬೊಗಳ
ಸಿಂಹ ತರ ಬಂದ್ರೆ ಚೆನ್ನಾಗಿರಲ್ಲ ಅಣ್ಣ.
ನಾಯಿ ಬೊಗಳ್ತದೆ, ಆನೆಗೇನಾಗೋದಿಲ್ಲ.
ಅಣ್ಣ ಒಂದು ಒಂದು ನಿಮಿಷ, ಒಂದು ಅಂತ ಗೊತ್ತು, ಕಲ್ಲಲ್ಲಿ ಹೊಡೆದೇ ಸಾಯಿಸೋದು.
ಆನೆ ನಡೆದಿದ್ದೇ ದಾರಿ. ಭಯ ಜಾಸ್ತಿ ಅಣ್ಣನ್ ಕಂಡ್ರೆ ಅಷ್ಟೇ, ಇನ್ನೇನು ಹೇಳಲ್ಲ ನಾನು. ಅವ್ರು ಹೊರ್ಗಡೆ ಬಂದಾಗ ಅದೇ ಮಾತು ಮಾತಾಡ್ಲಿ. ಅವ್ರು ಗಂಡ್ಸಾಗಿದ್ರೆ, ಅವ್ರು ಗಂಡ್ಸಾಗಿದ್ರೆ ಹೊರ್ಗಡೆ ಬಂದಾಗ ಅದು ಆ ಮಾತು ಮಾತಾಡ್ಲಿ.
ಆಗಲ್ಲ ಬಿಡಿ.
ಒಳಗಡೆ ಇದೆ ಇದೆ ಅಂದ್ಬಿಟ್ಟು ಅವ್ರು ಹೆಂಗ್ ಬೇಕ ನಾನು ಮಾತಾಡ್ತೀನಿ. ಮಾತಾಡೋಕೆ ರೈಟ್ಸ್ ಯಾರು ಕೊಟ್ಟವ್ರೆ ಅವ್ರಿಗೆ? ಯಾರು ಕೊಟ್ಟಾರೆ ಸರ್ ರೈಟ್ಸ್ ಅವ್ರಿಗೆ ಮಾತಾಡೋಕ್ಕೆ?
ಯಾರು ಕೊಟ್ಟಿಲ್ಲ ಮೇಡಮ್.
ಯಾರು ಕೊಟ್ಟಿಲ್ಲಲ್ಲ. ಈ ಥರ ಮಾತಾಡಿದ್ರು ಕಷ್ಟ. ಪಬ್ಲಿಕ್ಸ್ ನೋಡ್ತಾರಲ್ಲ, ಸಮಾಜದವರು, ಪಬ್ಲಿಕ್ಸು ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ನೋಡೋದು, ಅವರೆಲ್ಲ ಕೇಳ್ತಾರೆ, ನೀ ಸರಿಯಾಗಿದೆ, ನೀನು ಹೋಗೆ. ಒಂದು ಹೆಣ್ಣು ನೋಡೋದು ರೆಸ್ಪೆಕ್ಟ್ ಕೊಡ್ತಾ ಇಲ್ವಲ್ಲ ಈ ಸಮಾಜ, ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ ನನಗೆ. ನಾವು ಇರೋದೇ ಹೇಳ್ತಾ ಇದ್ದೀವಿ, ಇಲ್ದಿದ್ದೇನೆ ಹೇಳ್ತಾ ಇಲ್ಲ. ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಒಂದು ಹೆಣ್ಣು ಬಗ್ಗೆ. ಹಾಗೆ ಅಲ್ಲೋ ನಾನು ಅವರ ವಿಜಯಲಕ್ಷ್ಮಿ ಅವ್ರ ಅಪಾರ್ಟ್ಮೆಂಟಲ್ಲಿ ಇದ್ದೀನಿ ನಾನು. ಅವ್ರು ದಿನ ನೋಡ್ತೀನಿ ಕರ್ಮಕಾಂಡ. ಏನು ನೋಡೋಣ ಇವನು ಕರ್ಮಕಾಂಡ? ಇವ್ರ ಮನೇಲಿ ಹೆಂಡ್ತಿ ಇಲ್ವಾ? ಇವ್ರ ಮಕ್ಳಿಲ್ವಾ? ಏನು ನೋಡ್ರ ಸರ್ ಕರ್ಮಕಾಂಡ ಇವರು?
ಎಲ್ಲರ ಮನೆ ದೋಸೆನೂ ತೂತೆ.
ಎಲ್ಲರ ಮನೆ ದೋಸೆ ತೂತು ಅಂದ್ರೆ ಅವ್ರ ಮನೆ ದೋಸೆ ಕಲ್ಲೇ ತೂತಿರ್ತದೆ. ಎಲ್ಲರ ಮನೆ ದೋಸೆ ತೂತ ಇದ್ರೆ ಕಲ್ಲಿರ್ತದಲ್ಲ ಸರ್, ಅದೇ ತೂತಾಗಿರ್ತದೆ. ಮಾತಾಡ್ತಾರಲ್ಲ ಅವರು, ಕರೆಕ್ಟಾಗಿ ಯೋಚನೆ ಮಾಡಿ ಮಾತಾಡಬೇಕು.
ಏನ್?